ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ, ಒಂದಾಗಿಂದ ಮತ್ತೆ ಎರಡಲ್ಲ. ಇಂಥ ಚಳಿಯಲ್ಲೂ ಸಾಯಂಕಾಲದಿಂದ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಪೂಜ್ಯ ಶ್ರೀಗಳಿಗೂ ಮತ್ತು ಆಸಕ್ತ ಈ ಭಾಗದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಮಹನೀಯರಿಗೂ ಮತ್ತು ಮಹಿಳೆಯರಿಗೂ ಶುಭರಾತ್ರಿಗಳು. ಎಲ್ಲ ಊರಾಗ ನಾವು ಕಾರ್ಯಕ್ರಮ ಮುಗಿಸಿ ರೂಮಿಗೆ ಹೋಗೋ ಟೈಮ್ ಇದು. ಆದ್ರೆ ಉತ್ತರ ಕರ್ನಾಟಕದಾಗ ಬೆಳಕರಿಯೋದೇ ರಾತ್ರಿ ಹತ್ತು ಗಂಟೆಗೆ. ಹೊತ್ತು ಮುಣಗಿದಂಗೆಲ್ಲ ಮಂದಿ ಹಿಗ್ಗಾಗ್ತಾರೆ ನಮ್ಮಲ್ಲಿ. ನೋಡ್ರಿ ನೀವು, ರಾತ್ರಿ ಹನ್ನೆರಡುವರೆ ಒಂದಾದರೂ ಅದಕ್ಕೆ ಸಿಟ್ಯಾಗ ಕಳ್ಳತನ ಆಗ್ತಾವೆ, ಹಳ್ಳ್ಯಾಗ ಆಗಂಗಿಲ್ಲ ರೀ. ಯಾಕಂದ್ರೆ ಒಂದು ಗಂಟೆ ತನಕ ಇವರ ಮಾತಾಡ್ಕೊಂತ ಕುಂತಿರ್ತಾರೆ, ಕಳ್ಳ ಯಾವಾಗ ಬರ್ಬೇಕವ? ಇವು ಒಂದು ಒಂದುವರೆ ತನಕ ಮಾತಾಡ್ಕೊಂತ ಕುಂತಿರ್ತಾರೆ. ಮುಂದೆ ನಾಲ್ಕೂವರೆ ಐದಕ್ಕೆ ಹೆಣ್ಮಕ್ಳು ಎದ್ದು ಬಿಡ್ತಾರೆ. ನೀರು, ಬಟ್ಟೆ, ಹುಡ್ರನ್ನ ಶಾಲೆಗೆ ಕಳಿಸೋದು, ಅಡುಗೆ ಮಾಡೋದು, ಬುತ್ತಿ ಕಟ್ಟೋದು. ಹಿಂಗಾಗಿ ಹಳ್ಳ್ಯಾಗ ಕಳ್ಳತನ ಆಗೋದಿಲ್ಲ, ಸಿಟ್ಯಾಗ ಜಾಸ್ತಿ ಆಗ್ತಾವ. ನಿದ್ದಿಗೆಟ್ರೆ ಸಹಿತ ಇಷ್ಟೊತ್ತು ಬಂದು ಕುಂತೀರಿ. ನಾನು ಒಳಗೆ ಮಾತಾಡ್ಕೊಂತ ಕೂತಿದ್ವಿ ನಾವು, ಇಲ್ಲ ಚಳಿ ಭಾಳ ಆತು, ಮಂದಿ ಹೋಗ್ಬಿಟ್ಟಿರ್ತಾರೋ ಅಂತಂದ್ರೆ ನಮ್ಮ ಮಾಮನೆಯವರು. ಇಲ್ಲಿ ಬಂದು ನೋಡಿದ್ರೆ ಅವಾಗ ಕುಂತದಕ್ಕಿಂತ ಜಾಸ್ತಿ ಇದೆ. ಭಾಳಷ್ಟು ನಿಮ್ಮ ಅಭಿಮಾನ, ಶ್ರೀಗಳ ಆಶೀರ್ವಾದ ಮತ್ತು ಅವರ ಪ್ರೋತ್ಸಾಹ ನಮ್ಮನ್ನು ಶ್ ಮಾತಾಡ್ಬೇಡ್ರಮ್ಮ. ಹೆಣ್ಮಕ್ಳಿಗೆ ನೋಡಿ, ಗಂಡ್ಮಕ್ಳಿಗೆ ಶರಣಪ್ಪ, ಭೀಮಪ್ಪ, ಕಾಳಪ್ಪ, ಸುಂಕ್ಲಪ್ಪ ಹಿಂಗಿರ್ತೈತಿ. ಅದ ಹೆಣ್ಮಕ್ಳಿಗೆ ಸುಶೀಲಾಬಾಯಿ, ಪಾರ್ವತಿ ಬಾಯಿ, ಗೋಧು ಬಾಯಿ. ಅವ್ರಿಗೆ ಬಾಯಿ ಸೇರಿಸ್ತಾರೆ, ಯಾಕಂದ್ರೆ ಬಾಯಿ ಮಾಡೋದು ಭಾಳ ಅವರು, ಹೌದಲ್ಲವ? ಆದ್ರೆ ಮನೆ ನಡೆಯುವುದ ಅವರಿಂದ. ಹಾಂ, ಅವ್ರಿಗೆ ಭಾಳ ಸಿಟ್ಟು ಬರೋದು ಯಾವಾಗ? ಗಂಡ ಬೈದ್ರಲ್ಲ, ಗಂಡ ಹೊಡೆದ್ರಲ್ಲ. ಅವ್ರಿಗೆ ಭಾಳ ಸಿಟ್ಟು ಬರೋದು, ಬೆಂಕಿ ಅಂತ ಸಿಟ್ಟು. ಯಾಕಂದ್ರೆ ಅವರು ಸಹನೆಯ ಮೂರ್ತಿ. ಭೂಮಿ ತಾಯಿಗೆ ತಾಯಿನ ಹೋಲಿಸ್ತಾರೆ. ಭೂಮಿ ತಂದೆ ಅಂತ ಯಾವನೋ ಅನ್ನಂಗಿಲ್ಲ, ಭೂಮಿ ತಾಯಿನೇ. ಯಾಕ? ಅದ್ರ ಮ್ಯಾಗ ತುಳಿತೀವಿ, ಅಡ್ಡಾಡ್ತೀವಿ, ಹೇಸಿಗೆ ಮಾಡ್ತೀವಿ, ಉಳ್ಳಾಡ್ತೀವಿ, ಸಿಟ್ಟಾಗಂಗಿಲ್ಲ. ಅದಕ್ಕೆ ಹೆಣ್ಣು ಮಕ್ಕಳು ಭೂಮಿ ತಾಯಿ ಇದ್ದಂಗೆ. ಅವ್ರಿಗೆ ಸಿಟ್ಟು ಬರೋದು ಯಾವಾಗ? ನಿಮ್ಮಲ್ಲಿ ಬಂಡಿ ಒರೆಸೋದಕ್ಕೆ ಏನಂತೀರ? ಪರ್ಸಿ ಒರೆಸೋದಂತೀರ, ಬಂಡಿ ಒರೆಸೋದಂತೀರ? ನೆಲ ಒರೆಸೋದ? ನೆಲಕ್ಕೆ ಪಾಟಿ ಕಲ್ಲಿದ್ರೆ ಅವಾಗ ಹೆಂಗೆ ನೆಲ ಅಂತೀರ ಅದನ್ನು? ಹಾಂ, ಮತ್ತೆ ನೆಲ ಅಂದರೆ ಸಗಣಿ ಸಾರಿಸೋ ನೆಲ, ಮಣ್ಣಿನ ನೆಲ. ಅದ್ರ ಮ್ಯಾಗ ಬಂಡಿ ಬಂದು ಅಂದ್ರೆ ಅದು ಪಾಟಿ ಕಲ್ಲು ಅಂತಾರೆ, ಹೌದಲ್ಲ? ಶಾಬಾದಿ ಕಲ್ಲು ಅಂತಾರೆ, ಪಾಟಿ ಕಲ್ಲು. ಅದನ್ನು ಒರೆಸಿಂದ ಯಾವನಾರ ಹೇಳ್ದ ಕೇಳ್ದ ಹೊರಗೆ ಒಳಗೆ ಬಂದ ಅಂದ್ರೆ ಸತ್ತವ, ಬಲು ಸಿಟ್ಟವ್ರಿಗೆ.
ಒರೆಸಿದ ಬಂಡಿ ಅಥವಾ ಪರಿಸಿನ ಅವರು ಸಹಿತ ತುಳಿಯಂಗಿಲ್ಲ, ರಿವರ್ಸಿಂಗ್ ತುಳ್ಕೊ ವರ್ಷಿಗೊಂತ ಬರ್ತಾರೆ. ರಿವರ್ಸ್ ವರ್ಷಿಗೋ ಅಂತ ಬಂದು ಹೊರಗೆ ಬಂದು ಶ್ ಅಲ್ಲೋಡ ಗದ್ದಲ ಮಾಡ್ತಾರೆ. ಯಾರಿಗೆ ಕೇಳೋದಿಲ್ಲ ಕೈ ಹತ್ರಿ, ಯಾರಿಗೆ ಕೇಳಿಸ್ವಲ್ತು. ಹಾಂ, ಮತ್ತೆ ಇದು ಹೆಂಗೆ ಕೇಳ್ತೀಯಪ್ಪ ನಿನಗೆ? ನೋಡ್ದ ವಿಧಾನಸಭಾ ಮಾಡ್ಯಾರ ಅವ್ರು ಇದನ್ನು, ಸುಮ್ ಸುಮ್ಮನೆ ಕೈ ಎತ್ತದು. ಏ ನೀನಲ್ಲಲೇ ಇಳಿಸ, ನಮ್ಮ ಪಾರ್ಟಿ ಅಲ್ಲಿ ನೀನು ಇಳಿಸ್ತಾಳ ಹಂಗೆ. ಹತ್ತುವರೆ ರಾತ್ರಿಯಾಗ ಇಷ್ಟು ಜನ ಕೂಡ್ತಾರ ಅಂದ್ರೆ ಇದು ಉತ್ತರ ಕರ್ನಾಟಕ ಅಲ್ದ ಬೇರೆ ಅಲ್ಲ ಅಲ್ಲ. ಹೆಂಗೆ ಕಂಡುಹಿಡಿಬೇಕು ಉತ್ತರ ಕರ್ನಾಟಕ ಅಂದ್ರೆ ಹಿಂಗೆ. ಸೂರ್ಯ ಸಹಿತ ಗಾಬರಿ ಆಗ್ತಾನ್ರಿ. ರಾತ್ರಿ ಆದಂಗೆಲ್ಲ ಇವಕ್ಕೆ ಹಗಲಾಕೈತಲ್ಲ ಅಂತನಾತ. ಎಲ್ಲ ಊರಾಗೂ ಇದೇ ಹಾಡು. ಕಳೆದ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ ನಡೆದಿರ್ತಕ್ಕಂಥ ಪರಮ ತಪಸ್ವಿ ಅನ್ನದಾನೇಶ್ವರ ಒಂದು ನೂರ ಎಪ್ಪ ನನ್ನ ಭಾಷಣ ಮುಗಿಸಂಗೆಲ್ಲ ಶುರು ಮಾಡ್ತೀನಿ. ಏನು ಹೇಳ್ಬೇಕಪ್ಪ, ಪಾರ್ಟಿ ಬಂಡಿ ಒರೆಸೋದಕ್ಕೆ ಬಂದಿದ್ದು ನಾನು. ರಿವರ್ಸ್ ಒರೆಸು ಅಂತ ಬರ್ತಾರೆ. ರಿವರ್ಸ್ ಒರೆಸು ಅಂತ ಬಂದು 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 ಹೊರಗೆ ಕಟ್ಟಿ ಕುಂತ್ರು. ಎಲ್ಲರಿಗೂ ಅಂಜಿಕೆ ಆಗಿತ್ತು. ಯಾಕಂದ್ರೆ ಆಕಿ ಪಿಸ್ತೂಲ್ ತೊಗೊಂಡಿದ್ಲೊಂದು, ನಾ ಬಂಡಿ ಒರೆಸಿಂದ ಯಾವನಾರ ಬಂದ ಅಂದ್ರೆ ಕೊಲ್ಲಿ ಬಿಡ್ತೀನಿ ಅಂಥೇಳಿ. ಆ ಪಿಸ್ತೂಲ್ ಭಯಕ್ಕೆ ಅಂಜಿ ಯಾರೂ ಒಳಗೆ ಬರ್ತಿರ್ಲಿಲ್ಲ. ಗಂಡ ಮಕ್ಕಳು ಎಲ್ಲರನ್ನ ಕಳಿಸಿ ಬಂಡಿ ಒರೆಸಿ ಹೊರಗೆ ಬಂದು ಕಟ್ಟಿ ಮ್ಯಾಗ ಮಾತಾಡ್ಕೊಂತ ಕುಂದ್ರು ಬಗಲ ಮನೆ ಕಿಜದಿ ಕುಂತ್ಲು. ಅವ ಆಫೀಸ್ಗೆ ಹೋದ ಗಂಡ ಯಾವುದೋ ಫೈಲ್ ಮರ್ತೀನಿ ಅಂತೇಳಿ ವಾಪಸ್ ಬಂದ್ಬಿಟ್ಟನ್ರಿ. ಬಂದು ಮರ್ತು ಬಿಟ್ಟವ, ಆ ಫೈಲ್ ಮರ್ತೀನಿ ಅನ್ನೋ ಗದ್ದಲದಾಗ ಮರ್ತು ದಾಟ್ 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 ಬೂಟ್ಗಾಲ್ ಮ್ಯಾಗ ಒಳಗೆ ಬಂದ್ಬಿಟ್ಟ. ಈಕಿ ಒರೆಸಿದ ಬಂಡಿ ಮ್ಯಾಗ ಅವು ಕೃಷ್ಣನ ಪಾದ ಮೂಡಿದಂಗೆ ಮೂಡಿಬಿಟ್ಟು. ಬಾಟಾ ಕಂಪ್ನಿವು, ಬಾಟಾ ಕಂಪ್ನಿ ಪಾದವು ಬೆಂಕಿ ಎತ್ತಿ ಬಿಡಿದ್ರಿ ಆಕಿ. ರಿವಾಲ್ವರ್ ತೆಗೆದ್ಲು, ಶೂಟ್ ಮಾಡಿಬಿಟ್ಲ ಗಂಡನ. ದಾನ್ನ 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 ಮೂರು ಗುಂಡು, ಹಣೆಗೊಂದು, ಕುತ್ತಿಗೊಂದು, ಎದಿಗೊಂದು. ಬಗಲ ಮನೆಯವರೆಲ್ಲ ಮಾತಾಡಕತ್ತಿ, ಅಯ್ಯಯ್ಯವ ಕೊಂದ್ಲವ ಯಾರನ್ನ, ಯಾರ ಈಗ ವರ್ಷದ ಪರಿಸ್ಥಿತಿ ತುಳ್ದಾರ, ಬಂಡಿ ತುಳ್ದಾರ. ನೋಡ್ತಾರ ಗಂಡ, ಯಪ್ಪ ಗಂಡನ್ನ ಕೊಂದ್ಬಿಟ್ಲು ನೋಡೋ ಮರ. ಹಾಂ, ಏ ಪೊಲೀಸಿಗೆ ಫೋನ್ ಮಾಡ್ರಿ, ಪೊಲೀಸಿಗೆ ಫೋನ್ ಮಾಡ್ರಿ, ಜಲ್ದಿ ಬರ್ರಿ ಪೊಲೀಸರ, ನಾವು ನಿಮ್ಗೆ ಹೇಳಿದ್ವಲ್ಲ ಪಿಸ್ತೂಲ್ ತೊಗೊಂಡಾಳಂತ ಹೆಣ್ಮಗಳು ಇವತ್ತು ಗಂಡನ ಕೊಂದ್ಲು. ಆತು, ಎಲ್ಲ ಇಡೀ ಮಂದಿ ಕಿಟಕಿಯಾಗ ನೋಡಕತ್ತಿದ್ರಿ ಪೊಲೀಸು ಯಾರು ಯಾವಾಗ ಬರ್ತೈತಂತ. ಐದು ಮಿನಿಟ್ ಆತು, ಹತ್ತು ಮಿನಿಟ್ ಆತು, ಅರ್ಧ ಗಂಟೆ ಆತು, ಒಂದು ತಾಸು ಆತು, ಪೊಲೀಸರು ಬಂದ ಲಕ್ಷಣನೇ ಇಲ್ಲ. ಮತ್ತೆ ಫೋನ್ ಮಾಡಿದ್ರಿ ಬಗಲ ಮನೆಯವರು, ಶ್ ದಯವಿಟ್ಟು ಮಾತಾಡ್ಬೇಡ್ರಿ ಪ್ಲೀಸ್. ಹಲೋ ಪೊಲೀಸ್ ಸ್ಟೇಷನ್ ಬರ್ರಿ ಸರ, ಇಲ್ಲಿ ನೋಡ್ರ ಹೆಣ್ಮಗಳು ಒಂದು ತಾಸು ಆತು ಒಳಗೆ ಬಾಡಿ ಬಿದ್ದೈತೆ ಗಂಡಂದು, ಹಾಂ ಜಲ್ದಿ ಬರ್ರಿ. ಬಂದೀವ್ರಿ ಅಂದ್ರೆ ಪೊಲೀಸರು, ಬಂದೀವ್ರಿ ಬಾಗಲ್ದಾಗ ಅದೀವಿ, ಒಳಗೆ ಹೋಗ್ರಿ, ಒಳಗೆ ಬಿದ್ದೈತೆ ಬಾಡಿ, ಇನ್ನ ಬಂಡ್ ಯಾರಿಲ್ರಿ ಅಂದ ಪೊಲೀಸ.
ಅಂದ್ರೆ ಅವಾಗ ಸಹಿತ ಭಯ ಹುಟ್ಟಿಸ್ತಾರೆ ಅವ್ರು. ಹೌದಯ್ಯವ? ಆದ್ರೆ ಗಂಡ್ಮಕ್ಳು ಹಂಗಲ್ಲ. ಇಷ್ಟು ಜನ ಹೆಣ್ಮಕ್ಳು ಇವತ್ತು ಸರಿಸಮನಾಗಿ ಕುಂತು ನಮ್ಮ ಮಾತು ಕೇಳ್ತೀನಿ. ನಿಜಕ್ಕೂ ನಾವು ಪುಣ್ಯವಂತರು. ಸ್ನೇಹಿತರೆ, ಹಾಸ್ಯಕ್ಕೆ ಇಂಥ ವಸ್ತುಗಳೇ ಇಲ್ಲ. ಇನ್ನ ಇಬ್ಬರದಾರ ಮಾತಾಡೋರು. ನಾನು ಭಾಳ ಕಡಿಮೆ ಮಾತಾಡ್ಬೇಕು, ಯಾಕಂದ್ರೆ ಭಾಳ ಟೈಮ್ ಆಗೈತೆ. ಮತ್ತು ನಾನು ಭಾಳ ಸಲ ಇಲ್ಲಿಗೆ ಬಂದೀನಿ. ಸ್ವಾಮಿಗಳು ನಾವಂತೂ ಬಾ ಬೇಕಾದಷ್ಟು ಸಂಘ ಸಂಸ್ಥೆಗಳಲ್ಲಿ ವೇದಿಕೆಗಳಲ್ಲಿ ಸೇರ್ತಾ ಇರ್ತೀವಿ. ಹಾಸ್ಯಕ್ಕೆ ಇಂಥದ ವಸ್ತು ಅಂತಿಲ್ಲ. ಗಂಡು ಮಕ್ಕಳು ನಾವು ಏನು ಮಾಡಿದ್ರು ಹೇಳ್ಕೊಂಡಂಗಿಲ್ಲ ಯಾರ ಮುಂದೆ. ಹ್ಞೂ ಮಲ್ಲ ಯುದ್ಧದಾಗ ಗೆದ್ದಿರ್ತಾರ, ಕುಸ್ತಿಯಾಗ ಗೆದ್ದಿರ್ತಾರ, ಹೋರಿ ಸ್ಪರ್ಧೆ ಒಳಗೆ ಗೆದ್ದಿರ್ತಾರ, ಹೋಳಿ ಹುಣ್ಣಿಮ್ಯಾಗ ಬಣ್ಣ ಆಡಿ ಗೆದ್ದಿರ್ತಾರ. ಯಾವುದನ್ನು ಹೇಳ್ಕೊಳಂಗಿಲ್ಲ. ಯಾಕಂದ್ರೆ ನಾವು ಹೇಳ್ಕೊಂಡ್ರೆ ಏನು ತಿಳ್ಕೊಂತಾಳ ಏನೋ ಹೆಂಡ್ತಿ ಅಂತ. ಏನಾರ ತಂದಿದ್ರು ಅಂದ್ರೆ ಅದ್ರ ಸ್ವಲ್ಪ ಡ್ರಿಂಕ್ ಮಾಡಿ ಬಂದಿದ್ರು ಅಂದ್ರಂತೂ ಮಾತಾಡಂಗಿಲ್ಲ ಅವ್ರು. ಯಾಕೋ ಹಿಂಗದವು ಕಣ್ಣು, ಬರೀ ಸೊನ್ನೆ ಮ್ಯಾಗ ನಡೆದು ಬಿಡ್ತೈತ್ರಿ. ನೀವು ಹಂಗಲ್ಲವ, ಒಂದು ಸಣ್ಣದು ಏನಾರ ತೊಗೊಂಡ್ರಿ ಅಂದ್ರೆ ಇಡೀ ಓಣಿಗೆ ಹೇಳ್ತೀರಿ. ಚೈನಾ ಮಾಡಿಸಿ ಕೊಳ್ಳಿಗೆ ಹಾಕೊಂಡಿರ್ತಾನೆ ಒಂದು ಎರಡು ತೊಲಿದು, ಒಟ್ಟ ಯಾರಿಗೆ ಹೇಳಂಗಿಲ್ಲವ. ನೀವು ಹತ್ತು ರೂಪಾಯಿಗೆ ಮೂರು ರಬ್ಬರ್ ಬ್ಯಾಂಡ್ ತಂದಿರ್ತೀರಿ. ಇಡೀ ಓಣಿ ಮಂದಿಗೆ ಪಾರ್ತವ್ವ ಭೀಮಕ್ಕ ಬಾಯಿಲೆ ನೋಡ್ವೆ, ಹತ್ತು ರೂಪಾಯಿಗೆ ಮೂರು ರಬ್ಬರ್ ಬ್ಯಾಂಡ್ ನೋಡಿ ನೋಡಾಗ ಇಷ್ಟು ಅಗಲ ಮಾಡಿದ್ರು ಹರಿಯಂಗಿಲ್ಲ ನೋಡಿ. ಬರೀ ಜಡಿಗಲ್ಲ, ಕುತ್ತಿಗೆ ಹಾಕ್ಕೊಂಡು ಕೆಳಗಾಯ್ಸಿ ತೆಗಿಬೋದು. ಬರೀ ರಬ್ಬರ್ ಬ್ಯಾಂಡಿಗೆ ಅಷ್ಟು ಹೇಳ್ಕೊಂತವ್ರಿ ಪಾಪ. ಹಾಂ, ಈತ ಏನೇನೇನೋ ಮಾಡಂಗಿಲ್ಲ. ಅದಕ್ಕೆ ಸಣ್ಣದನ್ನು ದೊಡ್ಡದು ಮಾಡಿ ಮಾಡೋರು. ಅದಕ್ಕೆ ಮಾತ್ರ ಸ್ಥಾನ ಐತಿ ನಿಮಗೆ, ಸಣ್ಣವ್ರನ್ನ ದೊಡ್ಡವ್ರು ಮಾಡ್ತೀರಿ ನೀವು ಅಂತೇಳಿ. ಆಮೇಲೆ ಈ ಊರಾಗ ವಾಕಿಂಗ್ ಹೋಗ್ತೀರೇನು? ಏನು ನೀವು ಕೆಲಸ ಮಾಡೋದೇ ವಾಕಿಂಗ್ ಅಂತಂತೀರಮ್ಮ ಹೆಣ್ಮಕ್ಳು. ಭಾಳ ಚಂದ. ಇಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಇಷ್ಟು ಸೀರಿಯಲ್ ನೋಡ್ತೀರಮ್ಮ, ಇವತ್ತು ಸೀರಿಯಲ್ ಬಿಟ್ಟು ಬಂದಿರಿ, ಅಂಥ ಪುಣ್ಯ ನಮ್ಮದು. ಖರೇವ ಎಲ್ಲರ ಪುಣ್ಯ ಐತಿ ಬಿಡು. ಯಾವ ವಾರ ಇವತ್ತ? ಓ ಓಸು ಸೀರಿಯಲ್ ಅದಾವ. ಎಷ್ಟೊತ್ತಿಂದ ಬಂದು ಕುಂತೀರೇನವ ಸೀರಿಯಲ್ ಬಿಟ್ಟು ದೊಡ್ಡ ಕೆಲಸ ಮಾಡಿ. ಮಧ್ಯಾಹ್ನ ಹೊಸ ರುಚಿ ಅಂತ ಬರ್ತೈತೆ, ಅದನ್ನ ನೋಡಿ ಗಂಡ ಮಕ್ಕಳಿಗೆ ಅಡುಗೆ ಮಾಡಿ ಬಡಿಸಿರೆ ನಮ್ಮ ಒಂದು ದಿವಸ ಬರೀ ಸೀರಿಯಲ್ ನೋಡ್ತೀರಿ. ಹಾಂ, ಎಷ್ಟು ಗಂಟೆಗೆ ಬರ್ತದ? ಎಲ್ಲ ಚಾನಲ್ನಾಗ ಬರ್ತೈತೆ. ಹಾಂ, ನಾನು ಮ ಹೊಸ ರುಚಿ ಟಿ ವಿಯಾಗ ನೋಡಿ ನಮ್ಮ ಗಂಡ ಮಕ್ಕಳಿಗೆ ಮಾಡಿ ನೀಡೀನ್ರಿ ಅನ್ನೋರು ಸ್ವಲ್ಪ ಕೈ ಮ್ಯಾಗ ಎತ್ತರಮ್ಮ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಏ ಗಂಡ್ಮಕ್ಳಲ್ಲೋ ಹೆಣ್ಮಕ್ಳಿಗೆ ಹೇಳಕತ್ತೀನಿ. ಏ ನಿಮ್ಮ ಅಡುಗೆ ಮಾಡೋ ಸುದ್ದಿ ನಾ ಬಂದು ತಾವು ಕೈ ಎತ್ತಾವು ಪಾಪ. ಉಂಡ ಕೈ ಅಲ್ಲ, ಅಡುಗೆ ಮಾಡಿದ ಕೈ ಕೇಳಕತ್ತೀನಿ ನಾನು. ಹಾಂ ಹೇಳ್ರಮ್ಮ, ಹೊಸ ರುಚಿ ಮಾಡಿ ಬಡಿಸಿನ ಅನ್ನೋರು ಯಾರು ಕೈ ಮ್ಯಾಗ ಎತ್ತರ ಒಂದು ಎರಡು. ಹಾಂ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಶಬಾಷ್, ಆರು ಮಂದಿ ಸಿಕ್ರಪ್ಪ. ಈಗ ಇವ್ರ ಕೈ ಎತ್ತಿದ್ದು ನೋಡಿದ್ರಿಲ್ಲ ನೀವು? ಈ ಆರು ಮಂದಿ ಟಿ ವಿ ನೋಡಿ ಮಾಡಿ ಗಂಡಗೆ ಅಡುಗೆ ಬಡಿಸ್ಯಾರಲ್ಲ, ಏ ಭಾಳ ಗಲಾಟೆ ಮಾಡಾಕತ್ತೀರಿ.
ಉಂಡು ಬದುಕಿದವ್ರು ಗಂಡಂದ್ರ ಅದಾರ ಕೇಳ್ರಿ. ಯವ್ವ, ಟಿ ವಿ ನೋಡಿ ಅಡುಗೆ ಮಾಡಬಾರ್ದು ಯವ್ವ. ಅತ್ತಿ ಮಾವನ್ನ, ಅತ್ತಿ ಮಾವನಲ್ಲ ಮತ್ತೆ ಅತ್ತಿನ ಕೇಳ್ಬೇಕು. ಇಂಥ ಸಮಾರಂಭದಾಗ ಬರ್ಬೇಕು. ಇಷ್ಟು ಜನರಿಗೆ ಪ್ರಸಾದ ಮಾಡಿದ್ರೆ ಒಂದು ಚೂರರ ಕೆಟ್ಟಿತ್ತನ ಅದು. ಮನ್ಯಾಗ ಉಣ್ಲಾರ್ದ ಮಕ್ಕಳು ಮಠದಾಗ ಇನ್ನಿಟ್ಟು ಇನ್ನಿಟ್ಟು ನೀಡಿಸ್ಕೊಂಡು ಉಣ್ತಾವ್ರಿ. ಗಾಬರಿ ಆಗ್ತಿರ್ತಾರೆ, ಎಷ್ಟು ಉಣ್ತೈತೆ ಇದು. ಮಕ್ಕಳನ್ನ ಹೊರಗಡೆ ಬಿಡ್ಬೇಕು. ಚಂದಮಾಮ ತೋರ್ಸ್ಕೊಂತ ಉಣಿಸೋದು, ಟಿ ವಿ ತೋರ್ಸ್ಕೊಂತ ಉಣಿಸೋದು. ನಾವು ಯಾವಾಗ ಊಟ ಹಾಕ್ಯಾರೋ ಅಂತ ಕಾಯ್ತಿದ್ವಿ, ಯಾಕಂದ್ರೆ ಆಡ್ತಿದ್ವಿ ನಾವು, ಬಗರಿ ಆಡ್ತಿದ್ವಿ. ಈಗ ಹುಡುಗರಿಗೆ ಬಗರಿ ಅಂದ್ರೆ ಗೊತ್ತಿಲ್ಲ ರೀ, ಗೊತ್ತದೇನೋ ನಿಮ್ಗೆ? ಎಲ್ಲರದು ಕ್ರಿಕೆಟ್ ಹಿಂಗೆ ನಿಂತವನ ಹಿಂಗೆ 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 ಮಾಡಿದ, ಹಿಂದಿನಿಂದ ನೋಡಿದ್ರೆ ಸೈಕಲಿಗೆ ಹವಾ ಹೊಡಿತವ ನನ್ನಂಗೆ. ಬರೀ ಹಿಂಗೆ ತಿಕ್ಕೊಳೋದು, ಹಿಂಗೆ ಒಗ್ಯೋದು. ಬಗರಿ ಆಡಿಸ್ಬೇಕು, ಕಬಡ್ಡಿ ಆಡ್ಬೇಕು. ಕಬಡ್ಡಿ ನಿಜವಾದ ಭಾರತೀಯ ಆಟ. ಕಬಡ್ಡಿಯಾಗ ಯೋಗ ಐತೆ. ಈಗ ಯೋಗ ಮಾಡ ಯೋಗ ಕ್ಲಾಸ್ಗೆ ಹೋಗಿರ್ತೀರಿ, ಒಂದು ಸಣ್ಣ ಬಾಟ್ಲಿ ನೀರು, ಯೋಗ ಮಾಡಕ್ಕೆ ಹೋಗಿರ್ತೀರಿ ಯೋಗ ಕ್ಲಾಸಿಗೆ. ಅಲ್ಲಿ ಏನು ಹೇಳ್ತಾರೆ ಅವರು? ಉಸಿರು ಬಿಗಿ ಹಿಡಿಬೇಕಂತ ಹೇಳ್ತಾರೆ. ಸ್ವಾಮಿಗಳೆಲ್ಲ ಇಲ್ಲಿ ಇದಾರೆ, ಮಾಡಿದವ್ರು ಕೇಳ್ರಿ. ಉಸಿರು ಜಾಸ್ತಿ ಹೊರಗೆ ಹೋಗ್ಬಾರ್ದು, ಅದನ್ನು ಬಿಗಿ ಹಿಡಿಯೋದು ಕಲಿಬೇಕು, ಅದು ಯೋಗ. ಯೋಗ ಕರ್ಮಸು ಕೌಶಲ್ಯ ಅಂತ ಹೇಳ್ತಾರೆ. ಉಸಿರು ಎಷ್ಟು ಬಿಗಿ ಹಿಡಿತೀರೋ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗತ್ತೆ. ಯಾವ ಡಾಕ್ಟ್ರ್ ಕೊಟ್ಟು ಗುಳಿಗೆ ಟಾಣಿಕಿಗೆ ಹೋಗಂಗಿಲ್ಲ ಆಯುಸ್ಸು ಮುಂದಕ್ಕೆ. ನೂರು ವರ್ಷ ಬಾಳಬೇಕು ಅಂದ್ರೆ ಮ್ಯಾಗ ಮ್ಯಾಗ ಉಸಿರಾಡ್ಬ. ಅದಕ್ಕೆ ಬೀಡಿ ಸಿಗರೇಟ್ ಸೇದಬೇಡ ಅಂತಾರೆ. ಹಿಂಗೆ ಸೇ ಹೂ ಅಂತ ಹೇಳ್ಕಂತೀರಿ, ಹೂ ಅಂತ ಬಿಡ್ತಾರೆ, ಅದ್ರ ಜೊತೆಗೆ ಹೋಗ್ತೈತೆ ಆಯುಷ್ಯ. ತೇಜಸ್ವಿ ಮುಖ ಹೆಂಗಿರ್ತಾವ ನೋಡ್ರಿಲ್ಲ. ಉಸಿರು ಬಿಗಿ ಹಿಡಿಬೇಕು ಮನುಷ್ಯ ಅಷ್ಟು ವರ್ಷ ಬದುಕ್ತಾನ. ದೇವ್ರ ಆಯುಷ್ಯ ಕೊಡಂಗಿಲ್ಲ, ನೀವ ಪಡಿತೀರಿ. ಹಿಂದಿನ ಕಾಲಕ್ಕೆ ಮುನ್ನೂರು ನಾನ್ನೂರು ವರ್ಷದ ಋಷಿಗಳಿದ್ರು. ಯಾಕ? ಉಸಿರು ಬಿಗಿ ಹಿಡಿತಿದ್ರು. ಉಸಿರು ಬಿಗಿ ಹಿಡಿಬೇಕಾದ್ರೆ ಅಷ್ಟು ಆಯುಷ್ಯ ಮುಂದಕ್ಕೆ ಹೋಗತ್ತೆ. ಈಗ ನಾ ತೋರಿಸ್ತೀನಿ, ದಯವಿಟ್ಟು ಗಲಾಟೆ ಮಾಡಬೇಡ್ರಿ. ಎರಡೂ ಮೂಗಿನ ಹೊಳ್ಳೆ ಕ್ಲೀನ್ ಇರ್ಬೇಕು, ಹಿಂಗೆ ಶಬ್ದ ಬರ್ಬೇಕು, ಗೊಡ್ರ ಅನ್ಬಾರ್ದು. ಇವೆರಡೂ ಕ್ಲೀನ್ ಆಗ್ಬೇಕಾದ್ರೆ ನೋಡ್ಕೊಂಡು ಸ್ವಲ್ಪ ಹೊತ್ತು ಹಿಂಗೆ ಜಾಗಿಂಗ್ ಮಾಡ್ಬೇಕು. ಹಿಂಗೆ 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 ಮಾಡಿದ್ರಿ ಅಂದ್ರೆ ಇವೆರಡು ಕ್ಲಿಯರ್ ಆಗ್ತಾವೆ. ಅವಾಗ ಇವನ್ನ ಹಿಡಿಬೇಕು. ಹೆಂಗೆ? Ready, one two three four. ಅದೇನೇ ಹೋಗಿಲ್ಲ, ಅದೇನೇ ಇದೇನೀಗ ಒಂದು ನಿಮಿಷ ಹಿಡಿದ್ನಲ್ಲ, ಒಂದು ನಿಮಿಷ ಆಯುಸ್ಸು ಅನ್ನೋದು ಜಾಸ್ತಿ ಆತು.
ಆ ನಿಮಿಷ ಮತ್ತೆ ನನಗೆ ಹೆಲ್ಪ್ ಮಾಡ್ತೈತೆ ಮುಂದೆ. ಹಂಗಂತೇಳಿ ಮನ್ಯಾಗ ಪ್ರಾಣೇಶ ಹೇಳೇನಂತ ಈ ಅನ್ನಕ್ಕೆ ಹೋಗ್ಬೇಡ್ರಪ್ಪ ಯಪ್ಪ. ದೊಡ್ಡ ಯೋಗಾಚಾರ್ಯನ ಯಾರನ್ನಾರು ಕೇಳಿ ಹೇಳ್ಬೇಕದನ್ನ. ಉಸಿರು ಎಷ್ಟು ಬಿಗಿ ಹಿಡಿತೀರೋ ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗತೈತೆ, ಮುಖದಲ್ಲಿ ತೇಜಸ್ಸು ಬರ್ತೈತೆ. ಅದಕ್ಕೆ ಈಗ ಇವತ್ತೇನೈತಿ ಏನು ಶಬ್ದ ಮಾಡ್ತಾರೆ. ಇದನ್ನು ಒಂದು ಹುಡುಗಿಂತ ಅದೊಂದು ಹುಡುಗಿ ಕೇಳಿಬಿಡ್ತೀರಿ, ಹೇ ಅಜ್ಜ ಪ್ರಾಣೇಶ್ ಹೇಳೇನ ಉಸಿರು ಬಿಗಿ ಹಿಡಿದಷ್ಟು ನೀನು ಭಾಳ ದಿವಸ ಬದುಕ್ತಿ ಅಂತ ಉಸಿರು ಬಿಗಿ ಹಿಡಿ ಅಂತೇಳಿ ಮನೆಗೆ ಹೋಗಿ ಹೇಳ್ತಿ ಹುಡುಗ. ಪಾಪ ಅವ್ರ ಅಜ್ಜ ಎಂಬತ್ತು ವರ್ಷ ಇಲ್ಲಿ ಪುರಾಣಕ್ಕೆ ಬರೋದಾಗ್ಲಾರ್ದ ಮನ್ಯಾಗ ಕುಂತಿದ್ದ. ಹೌದಾ, ಕೈಕಾಲು ಗಿಕೈಲು ಎಲ್ಲ ಗಟ್ಟಿ ಹ್ಞೂ ಎಲ್ಲ ಗಟ್ಟಿ ಹಾಕದ, ನೀನು ಬರ್ಬೋದು ಮಠಕ್ಕೆ ಅವಾಗ ಅಂದ. ಉಸಿರು ತಗ ಅಜ್ಜ ಅಂದ. ಅವ ತೊಂಬಟಾತವು. ಇದು ಮುಂದೆ ನಿಂತು ಎಣಸಾಕತ್ತಿ ಬಿಡ್ತು. ಒಂದು ಎರಡು ಮೂರು ನಾಲ್ಕು ಹದಿನೈದು ಆತು, ಇಪ್ಪತ್ತಾತು, ಅಜ್ಜ ಅಜ್ಜ ಉಸಿರು ಬಿಡು, ಎಲ್ಲಿ ಅದನ್ನ ಬಿಟ್ಟ ಬಿಟ್ಟನಾತ. ಬಂದು ಮಂದಿ ಕೇಳಿ ಪ್ರಾಣೇಶ್ ಹೇಳಿದ್ದಕ್ಕೆ ನಾ ಹೇಳಿದಾಗ ಮಂದಿ ನನ್ನ ಮದ್ಯಾಕೆ ಬಂದಿದ್ರು ಮನೆಗೆ. ಅದಕ್ಕೆ ಸರಿಯಾದ ಯೋಗ ಪಟುವಿನೊಂದಿಗೆ ತಗೋ. ಕಬಡ್ಡಿ ಕಬಡ್ಡಿ ಆಟನ ಮರ್ತೀರಿ. ಹಾಂ, ಕಬಡ್ಡಿಯಲ್ಲಿ ಉಸಿರಿಡೋದೈತೆ. ಕಬಡ್ಡಿ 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 ಹೌದಾ? ಅಷ್ಟು ಉಸಿರು ಸ್ಯಾಂಕ್ಷನ್ ಆತು ನಿಮಗೆ ಮ್ಯಾಗಿನಿಂದ. ಕಬಡ್ಡಿಯಾಗ ನೋಡ್ರಿ ಎಲ್ಲ ಅವಯವಗಳು ಕೆಲಸ ಮಾಡ್ತಾವ. ಕ್ರಿಕೆಟ್ ಬರೀ ಇಷ್ಟ, ಹಿಂಗೆ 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 ಹವಾ ಹೊಡೆದ್ರೇನ, ಹಿಂಗೆ ಹೊಡೆದ್ರೇನ, ಓಡಿ ಹೋದ್ರೇನ, ಬಂದ್ರೇನ, ಮುಗೀತು. ಇದು ಹಂಗಲ್ಲ. ಕಬಡ್ಡಿ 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 ಕೈ ಕಣ್ಣು ಕಬಡ್ಡಿ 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 ಕಬಡ್ಡಿ. ಒಂಬತ್ತರ ಹತ್ತು ಎಷ್ಟು ಮಂದಿ ಇರ್ತಾರೆ ಕಬಡ್ಡಿಯಾಗ? ಹನ್ನೊಂದ ಏಳು, ಹಾಂ ಅಷ್ಟರ ಗೊತ್ತೈತೆ ಸಾಕು, ರಾಷ್ಟ್ರೀಯ ಆಟ ಅದ. ಹಾಂ, ಕಬಡ್ಡಿ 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 ಕೈ ಕಬಡ್ಡಿ ಕಬಡ್ಡಿ ಕಣ್ಣು. ನೀವು ಕಣ್ಣಿನ ಡಾಕ್ಟ್ರ್ ತಾಗ ಹೋಗಿರ್ತೀರಲ್ಲ, ಅವ್ರೇನು ಮಾಡ್ತಾರೆ? ಗೋಣು ಹೊಳಸ್ಲಾರ್ದ ಈ ಬಳ್ಳ ನೋಡಪ್ಪ ಅಂತಾರೆ. ಹಿಂಗೆ ನೋಡ್ಬೇಕು ಇದನ್ನು, ಗುಡ್ಡಿ ಇಲ್ಲಿ ತನಕ ಬರ್ಬೇಕು. ಮತ್ತೆ ಹಿಂಗೆ ಇತ್ತಾಗ ಕಬಡ್ಡಿಯಾಗಿದೈತೆ. ಏಳು ಮಂದಿ ನೋಡ್ಬೇಕು ನೀವು. ಕಬಡ್ಡಿ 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 ಕೈ ಕಬಡ್ಡಿ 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 ಕಾಲು ಕಬಡ್ಡಿ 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 ಉಸಿರು ಬಿಗಿಡ್ತೀರಿ ಯೋಗ ಅದೇ. ಕಬಡ್ಡಿ ಆಟದೊಳಗೆ ಈ ಓಸು ಅದಾವ, ಅದೇ ಯೋಗ. ಹೌದಾ? ನಾವು ಕಬಡ್ಡಿನ ಆಡಂಗಿಲ್ಲ. ಕಬಡ್ಡಿ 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 ಇಷ್ಟೆಲ್ಲ ಆದರೂ ಸಹಿತ ನಿಮ್ಮನ್ನು ಹಿಡಿತಾರೆ ಎದುರು ಪಾರ್ಟಿಯವರು. ಹಿಡಿದ್ರೆ ಏನು ಮಾಡ್ತೀರಿ? ನಿಮ್ಮನ್ನು ಕೆಡವ್ತಾರೆ. ಕೆಡವಿದ್ರೆ ಏಳು ಮಂದಿನ ಮ್ಯಾಗ ಬಿದ್ದಿರ್ತಾರೆ ಅವ್ರು ನಿಮ್ಗೆ. ಆದರೂ ಸಹಿತ ನೀವು ಎಲ್ಲ ಹಿಂಗೆ ಕೊಸರಾಡಿ ಬಂದು ಗೆರೆ ಮುಟ್ಟೆ ಓಸು ಮಂದಿನ ಔಟ್ ಮಾಡ್ತೀರಿ. ಇದೇನು ತೋರಿಸ್ತೈತೆ? ನೀ ಮುಂದೆ ದೊಡ್ಡವಾಗಿಂದ ತಂದಿನ ಕಳ್ಕೊಂಡಿಂದ ನೀನ ಮನೆ ಯಜಮಾನ ಆಗ್ತಿ. ಆವಾಗ ಮನ್ಯಾಗಿರೋ ಅಣ್ಣ ತಮ್ಮಂದ್ರನ್ನ ಅಕ್ಕ ತಂಗಿಯರನ್ನ ಎಲ್ಲರನ್ನು ನೀನು ಭುಜದ ಮ್ಯಾಗ ಎತ್ಕೊಂಡು ಅವ್ರನ್ನ ಗುರಿ ಮುಟ್ಟಿಸ್ಬೇಕು ಅಂತ ತೋರಿಸೋ ಆಟ ಕಬಡ್ಡಿ.
ಹೌದಾ? ಅದಕ್ಕೆ ಕಬಡ್ಡಿ ಆಡೋದನ್ನು ಕಲಿ. ಆರ್ ಎಸ್ ಎಸ್ ಅಂತ ಐತೆ, ಅದರ ಕಬಡ್ಡಿನೇ ಮೇನ್ ಆಟ. ನಾವು ಕಬಡ್ಡಿ ಬಿಟ್ಟ ಬಿಟ್ಟಿವಿ, ಖೋ ಖೋ ಬಿಟ್ಟಾರ ಹೆಣ್ಮಕ್ಳು. ಹೆಣ್ಮಕ್ಳಂತೂ ಪೂರ್ತಿ ಎಲ್ಲ ಕೈ ಬಿಟ್ಟಾರ ಬಿಡ್ರವ್ರು. ಏನೇ ಬರೀ ಸೀರಿಯಲ್, ನಮ್ಮ ಪುಣ್ಯ ಇಷ್ಟು ಬಂದದ್ದೇವ ನೀನು. ಹಾಂ, ಸೀರಿಯಲ್ ಅದು ಮುಗೀತು. ಎಂತೆಂಥ ಸೀರಿಯಲ್ ಅವು ಮುಗಿದ್ವ ಯಾವ ಸೀರಿಯಲ್? ಕೆಲವು ಸೀರಿಯಲ್ ನಾನು ಏಳು ವರ್ಷದವಿದ್ದಾಗ ಶುರುವಾಗಿದ್ದು ರೀ, ಮೊನ್ನೆ ಮೊನ್ನೆ ಮುಗಿದ್ವು ನನಗೆ ಅರವತ್ತಾಗಿಂದ. ನೀವ ಗಟ್ಟಿವ, ಇವ್ರು ಹಂಗಲ್ಲ. ಅಗ್ದಿ ಟಿ ವಿ ನೋಡೋ ಗಂಡಸ್ರು ನಾನು ನೋಡೇ ಇಲ್ಲ, ಭಾಳ ಕಡಿಮೆ. ಅದಕ್ಕೆ ದಯವಿಟ್ಟು ನೀವು ಏನು ಮಾಡ್ರಿ, ಪುಸ್ತಕ ಓದೋ ಹವ್ಯಾಸವನ್ನು ಬೆಳೆಸಿಕೊಳ್ಳ್ರಿ, ಸೇರಿ ಮಾತಾಡೋದನ್ನು ಕಲ್ ಕಲ್ತ್ಕೊಳ್ರಿ. ನಾವೆಲ್ಲ ಹಿಂದೆ ಗಂಗಾವತಿ ಒಳಗೆ ಬಸವದಳ ಅಂತ ಸ್ಥಾಪನೆ ಮಾಡಿದ್ವಿ. ಪ್ರತಿ ಭಾನುವಾರ ಬಸವದಳ. ಅಲ್ಲಿ ಬಸವಣ್ಣ ಅವರು ಸರ್ವಜ್ಞನು ಷಡಕ್ಷರಿವು ಎಲ್ಲ ವಚನಗಳನ್ನು ಹೇಳಬೇಕಾಗಿತ್ತು. ಅಲ್ಲೇ ನಾನು ಭಾಷಣ ಕಲಿತೆ ಮೊದಲು. ಅಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಬರೀ ಜಾತ್ರೆಗೆ ಒಂದೇ ನಾವು ಬರಬಾರ್ದು, ಸದಾ ಶರಣರ ಟಚ್ಚಿನಲ್ಲಿ ನಾವಿರ್ಬೇಕು ಸ್ನೇಹಿತರು. ಹೇಳ್ಬೇಕಾ? ಹಾಂ, ನಮ್ಮ ಹಾಲ್ಕೆರೆ ಸಂಸ್ಥಾನ ಮಠದ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಲು ತಿಳಿಸ್ರಿ ಅಂತ ಹೇಳ್ಯಾರ. ಈ ಮಠದ ಸೊ ಚಾನಲ್ ಐತಿ ಯೂಟ್ಯೂಬ್ನೊಳಗೆ, ದಯವಿಟ್ಟು ಅದರ ಹೆಂಗೆ ಮೆಂಬರ್ ಆಗ್ಬೇಕನ್ನೋದು ಗೊತ್ತೈತಲ್ಲ? ಹಾಂ, ಪ್ರೆಸ್ ಮಾಡಿ ಬೆಲ್ ಐಕಾನ್ ಒತ್ತೀರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನೋಡಿರಿ, ಮನ್ಯಾಗೆ ಕುಂತಲ್ಲಿ ಅಂಥೇಳಿ ಈಗ ಮನೆಗೆ ಹೋಗಿ ಮತ್ತೆ ಆನ್ ಮಾಡಿ ನೋಡಬೇಡ್ರಿ. ಈಗೆಲ್ಲ ಮೊಬೈಲ ನೋಡಿದ್ವಿ ನಾವು, ಹೊರಗೆ ಕುಂತಿಲ್ಲ, ಹೊರಗೆ ಕುಂತ ಸಹಿತ ನೋಡಿದ್ವಿ. ಹೌದಾ? ದಯವಿಟ್ಟು ಅದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ವಿನಂತಿ ಮಾಡಿಕೊಂಡಾರ, ದಯವಿಟ್ಟು ಅದನ್ನು ಪಾಲಿಸ್ರಿ. ಹಾಂ, ಏನು ಹೇಳಕತ್ತಿದ್ ನಾನು? ಲಕ್ವಾ. ಇಲ್ಲೇನಂತೀರಿ? ಪಾರ್ಸಿ ಅಂತೀರಾ, ಲಕ್ವಾ ಅಂತೀರ? ಪಾರ್ಸಿ, ಪ್ಯಾರಾಲಿಸಿಸ್ ಅಂತ. ಅದು ನಾ ನೋಡಿದಂಗೆ ಗಂಡು ಮಕ್ಕಳಿಗೆ ಜಾಸ್ತಿ ಹೊಡಿತೈತಿ, ಟಿಂಗ್ ಅಂತ ಆಗಿಬಿಡ್ತಾರೆ. ಹೌದಾ? ಓಡಾಡೋ ಹಿಂಗಾಗಿ ಕುಂತು ಬಿಡ್ತಾನೆ. ಯಾಕಂದ್ರೆ ಇವಾಗ ಕೈ ಕಣ್ಣು ಮೂಗು ಬಳಸಂಗಿಲ್ಲ ರೀ. ಕಟ್ಟಿ ಮ್ಯಾಗ ಕುಂತವು ಕಲ್ಲು ಕುಂತವ್ ಕುಂತಿರ್ತೀವಿ ನಾವು. ಯಾಕಪ್ಪ? ಹ್ಞೂ ಲಗ್ನ ಪತ್ರ ಕೊಡಕ್ಕೆ ಬರ್ತಾವ ಓಣ್ಯಾಗ ನೋಡ್ರು, ಅಂಕಲ್ ಹೊರಗೆ ಕಟ್ಟಿ ಕುಂತಿರ್ತೈತ್ರಿ, ಅವ್ನು ಕೊಡಂಗಿಲ್ಲ ರೀ. ಆಂಟಿ ಅದಳನ ಅಂತ ಕೇಳ್ತಾವ, ಅದಳ ನೋಡು ಒಳಗೆ ಹೋಗಂತ. ಯಾಕೆ ಅವನಿಗೆ ಯಾಕೆ ಕೊಡಂಗಿಲ್ಲ? ಏ ಅವ್ನು ನಗಂಗಿಲ್ಲ, ಮಾತಾಡಂಗಿಲ್ಲ, ಸುಮ್ಮನೆ ಕೂತಿರ್ತಾನೆ ರೀ ಮನ್ಯಾಗ. ಯಾರ ತೀರ್ಕೊಂಡು ಸುದ್ದಿ ಬಂತಂದ್ರೆ ಹೋಗ್ಯಾರಂತ ಬರ್ಬೇಕು, ಬಂದಡಿ ಅಂತೇಳಿ ಒಂದು ಟವಲ್ ಹಾಕ್ಕೊಂಡು ಅವರಿಂದ ಹೋಗ್ಬಿಡ್ತಾರೆ. ಆದರೆ ಹೆಣ್ಮಕ್ಳು ಹಂಗಲ್ಲ, ಅವರು ಎಲ್ಲ ಕೆಲಸ ಮಾಡಿದ್ರೆ ಸಹಿತ ಸಂತೋಷವಾಗಿರ್ತಾರೆ. ಲಕ್ವ ಯಾಕೆ ಹೊಡಿತೈತಿ ಗೊತ್ತಾ? ಕೈಕಾಲು ಆಡ್ಸಂಗಿಲ್ಲ ನೋಡಿ ಹೆಂಗೆ ಕುಂತಾರೆ ಹಿಂಗೆ. ಚಪ್ಪಾಳೆ ಬಡಿ ಅನ್ಬೇಕು ಇವ್ರಿಗೆ, ಹಿಂಗೆ ಬಡಿತಾರೆ ರೀ. ಯಾವನಿಗೆ ಕೇಳ್ಬೇಕಿದು? ನೀವು ನೋಡ್ರಿ ಹೆಂಗೆ ಗದ್ದಲ ಮಾಡಕ್ಕೆ ನೋಡಿ, ತೆಗಿಂದ ಗದ್ದಲನೇ ತೆಗೆ ಎಷ್ಟು ಗದ್ದಲ ಮಾಡ್ತಾರೆ ನೋಡ್ರಿ, ಕವು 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 ಅಂತಿರ್ತಾರೆ. ಹಾಂ, ಇವರು ಹೆಂಗೆ ಮಾಡಿದ್ರೆ ಯಾರೊಬ್ಬ ಬ್ಯಾರೆದವ ಈಗ ಬಂದ ಅಂತ ತಿಳಿರಿ, ಇವರು ಕುಂತಲ್ಲೇನ ಈಗ ಬಂದು ನೋಡು ಇಷ್ಟ.
ಇವ್ರು ಹಂಗಲ್ಲ, ಹ್ಞೂ ಹ್ಞೂ ಕಣ್ಣು ವ್ಯಾಯಾಮ. ಹಾಂ, ಪಾಪ ಯಾರೋ ಈ ಪುರ್ಸೊತ್ತಾಗ್ಲಾರ್ದಕ್ಕೆ ಈ ಗಂಡ ಮಕ್ಳು ಬಂದಮೇಲೆ ಉಣ್ಣಾಕ ನೀಡಿ ಬಂದಿರ್ತಾರೆ. ಇವ್ರು ಸುಮ್ಮನೆ ಕೂ ಅಯ್ಯಯ್ಯ ಈಗ ಬಂದ್ಲೇ, ನಾವು ಆರು ಗಂಟೆಗೆ ಕುಂತೀವಿ, ಈಗ ಬಂದು ಒಲೆಡಿಕೆ ಅನ್ನೋದು ಹಿಂಗೆ ಮಾಡೋದು, ಇವೆಲ್ಲ ವ್ಯಾಯಾಮ. ಅದಕ್ಕೆ ಅವ್ರು ಅಷ್ಟು ಗಟ್ಟಿ ಅದಾರ ರೀ. ಹಾಂ, ನಾನು ಯಾರ ಮನೆಗೆ ಹೋಗಲಿ ಗಂಡನ ಫೋಟೋಕ್ಕೆ ಹಾರ ಇರ್ತೈತೆ ರೀ, ಹೆಣ್ಮಕ್ಳ ಫೋಟೋಕ್ಕೆ ಹಾರನೇ ಇರಂಗಿಲ್ಲ. ಯಾಕೆ? ಅವ್ರಿಂಥವೆಲ್ಲ ವ್ಯಾಯಾಮ ಮಾಡಿ ಬೈದು ಅಂದು ಹತ್ತು ಆರೋಗ್ಯ ಸಂಪಾದಿಸುವಂತ. ಅದಕ್ಕೆ ದಯವಿಟ್ಟು ಆ್ಯಕ್ಟಿವ್ ಆಗಬೇಕು ನೋಡ್ರಿ. ಇಂಥ ಊರಾಗ ಇಷ್ಟು ದೊಡ್ಡ ಕಾರ್ಯಕ್ರಮ, ನಾವು ಇವತ್ತು ಕಾರ್ ಬರ್ಬೇಕಾದ್ರೆ ದೊಡ್ಡ ಕಷ್ಟ ಆಯ್ತು ನಮ್ದು. ಎಷ್ಟು ಅಂಗಡಿ ಹಾಕ್ಯಾರ, ಎಷ್ಟು ವೈಭವ ಐತೆ. ಬೆಂಗಳೂರಾಗ ಸಾಧ್ಯನೇ ಇಲ್ಲ ಇಂಥದ್ದು. ಒಬ್ರಿಗೊಬ್ರು ದಬ್ಬಿಕೊಂತ ಅಡ್ಡಾಡೋದೇ ಕೆಲಸ ಇಲ್ಲಿ. ಇಲ್ಲಿ ಎಷ್ಟು ಸಂತೋಷ. ಎಷ್ಟು ದಿವಸ? ಒಂದು ವಾರ ರೀ, ಒಂದು ವಾರಗಳ ಕಾಲ ಎಂಥ ಸಂಭ್ರಮ. ಮಕ್ಕಳ ಜಾತ್ರೆ ಕರ್ಕೊಂಡೋಗ್ರಿ, ಮೊಬೈಲ್ ಬಿಡಿಸ್ರವ್ವ, ಪುಸ್ತಕ ಹಿಡೀರಿ ಕೈಯಾಗ. ಈ ಪ್ರಾಣೇಶ, ನರಸಿಂಹ ಜೋಶಿ ಮತ್ತು ಮಹಾಮನಿ, ನಾವೆಂದೂ ಟಿ ವಿ ನೋಡಂಗಿಲ್ಲ. ನಮ್ಮ ಕಾರ್ಯಕ್ರಮ ಬಂದರೆ ನಾವು ನೋಡಂಗಿಲ್ಲ, ಓದ್ತೀವಿ. ಓದೋದ್ರಿಂದ ನಿಮ್ಮ ಮುಂದೆ ನಿಂತು ಮಾತಾಡಕತ್ತೀವಿ. ಶ್ರೀಗಳೆಲ್ಲ ಮಾತಾಡಿದ್ರು, ಯಾಕೆ ಓದ್ತಾರೆ ಅವರು, ರುಜು ಜೀವನವನ್ನು ಬಾಳ್ತಾರೆ. ನಿಮಗೆ ಬೋಧನೆ ಮಾಡೋಕೆ ಧೈರ್ಯ ಬರ್ತದೆ. ಹೇ ಬೀಡಿ ಸೇದಬೇಡ ಅಂತ ನೀವು ಬೀಡಿ ಸೇದಕ್ಕೆ ಅಂತ ಹೇಳಿದ್ರೆ ಕೇಳ್ತಾನೆ ನಾವು? ಕೇಳಂಗಿಲ್ಲ, ಹೌದಾ? ಅದಕ್ಕೆ ಜೀವನದಲ್ಲಿ ಅದ್ಭುತವಾಗಿರ್ತಕ್ಕಂಥ ನಾ ಶಾಶ್ವತ ಇನ್ನು ಮೂರು ಮಂದಿ ಅದೀವಿ, ಈಗಾಗಲೇ ಹತ್ತುವರೆ ಹನ್ನೊಂದಾಗಾಕ ಬಂತು. ಇನ್ನು ಮೂರು ಮಂದಿ ಮಾತಾಡೋರ್ದೀವಿ. ನೀ ಬರ್ತೀಯ ಮಮ್ಮಿ? ಬರ್ತಾರೆ. ಈಗ ನರಸಿಂಹ ಜೋಶಿ ಅವರು, ಅವ್ರು ಒಬ್ಬರ ಬಂದ್ರೆ ಹತ್ತು ಮಂದಿ ಬಂದಂಗೆ. ಯಾಕಂದ್ರೆ ಹಿಂಗದಾರ ಅವ್ರು. ಹಾಂ, ಅವ್ರ ದೇಹ ಹೆಂಗೆ ನೋಡಿ ನೋಡಿದ್ರೆ ಹತ್ತು ಮಂದಿ ಬೇಡ, ಐದು ಮಂದಿ ಅಂತೂ ಕನಿಷ್ಠ ಅದಾರ ಅವ್ರು. ನಾನು ಮಾಮನಿ ಇಬ್ಬರು, ಇನ್ನು ಮೂರು ಮಂದಿನ ಸೇರಿಸಿದ್ರೆ ಅವ್ರ ತೂಕ ಸಮ ಆಕೈತ್ರಿ. ಹಾಂ, ಇವರ ಧ್ವನಿ ಒಳಗೆ ಎಲ್ಲರೂ ಅದಾರ. ಕರ್ನಾಟಕದ ರಾಜಕಾರಣಿಗಳದಾರ, ಸಿನಿಮಾ ನಟರದಾರ, ಹಾಂ, ಮತ್ತು ಅವ್ರದ್ದು ಆದ ಅಂತ ಹಾಸ್ಯ ಐತೆ. ಈಗ ಅವರು ಇಷ್ಟಾಕ ದಪ್ಪ ಅದಾರಂದ್ರೆ ಎಲ್ಲ ನುಂಗ್ಕೊಂತಾರೆ, ಉಣ್ತಾರಂತಲ್ಲ, ಕಷ್ಟ ಸುಖ ಏನೇ ಇರಲಿ ನುಂಗ್ಕೊಂತಾರವರು. ಇವರು ಪುನೀತ್ ರಾಜ್ಕುಮಾರ್ ಜೊತೆ ಆರೇಳು ಸಿನಿಮಾದಲ್ಲಿ ಪಾತ್ರ ಮಾಡ್ಯಾರ, ಗೌರವ ಪಾತ್ರಗಳು ಮಾಡಿದ್ದಾರೆ. ಅನೇಕ ಹತ್ತು ಹನ್ನೊಂದು ಸಿನಿಮಾ ಮಾಡ್ಯಾರ ರಾಜ್ಕುಮಾರ್ ಟೀಮ್ನಲ್ಲಿ. ನೀವು ಕೆಲವು ಸಿನಿಮಾಗಳ ಹೆಸರು ಜೋಗಯ್ಯ, ಜೋಗಿ, ರಾಜ್, ಕರಿಯ ಕರಿಯ ಸುಮಾರು ಹತ್ತು ಹನ್ನೊಂದು ಸಿನಿಮಾಗಳಲ್ಲಿ ಗೌರವ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಆ ಸಿನಿಮಾಗಳು ಮತ್ತೆ ನಿಮಗೆ ಬಂದಾಗ ಅವ್ರನ್ನ ನೋಡಿ ಆನಂದಿಸ್ರಿ. ಇವರು ಇಷ್ಟು ದಪ್ಪ ಎದಕ್ಕದಾರ ಇವ್ರಂದ್ರೆ, ಇವ್ರ ಧ್ವನಿಯಾಗೆಲ್ಲ ಸಿನಿಮಾ ನಟರದಾರ, ರಾಜಕಾರಣಿಗಳದಾರ. ಇಲ್ಲಿಗೆ ಯಾರ್ಯಾರು ಬಂದಿಲ್ಲ ಇವತ್ತು ಅವ್ರ ಧ್ವನಿಯನ್ನೆಲ್ಲ ಮಾಡಿ ತೋರಿಸ್ತಾರಂತ ಹೇಳ್ತಾ ನಿಮ್ಮ ಚಪ್ಪಾಳೆಗಳ ಮಧ್ಯೆ ನಿಮ್ಮ ಮುಂದೆ ಈಗ ನರಸಿಂಹ ಜೋಶಿ.
ಹಲೋ Hello hello.